What's up party people, welcome back to my another vlog. ಇವತ್ತು ನಾನು ಈ ಪೆನ್ಗಳನ್ನ ಮಾರ್ತಾ ಇದ್ದೀನಿ ಗುರು. ಪೆನ್ಗಳನ್ನ ಏನಕ್ಕೆ ಮಾರ್ತಾ ಅಂತ ಹೇಳಿದ್ರೆ, ಈ ಪೆನ್ ಅನ್ನ ಮಾರಿ ನಾನು ಊಟ ಇಲ್ದವರಿಗೆ ಮೂರ್ ಜನಕ್ಕೆ ಊಟ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದೀನಿ. ಒಂದು ಪೆನ್ನು ಹತ್ತು ರೂಪಾಯಿ. ಸೊ ಅದೇ ನನಗೆ ಸಿಗುವಂತದ್ದು ನೂರು ರೂಪಾಯಿ ಸಿಗತ್ತೆ. ಈ ನೂರು ರೂಪಾಯಿನಲ್ಲಿ ನಾನು ಮೂರ್ ಜನಕ್ಕೆ ಊಟ ಕೊಡ್ಬೇಕು ಅಂತ ಡಿಸೈಡ್ ಮಾಡಿದೀನಿ. ಸೊ ಟಾಸ್ಕ್ ಇಷ್ಟ ಆಯ್ತಲ್ಲ, ಅದು ಇವಾಗಲೇ ಲೈಕ್ ಮಾಡಿ. ಸೊ ವಿಡಿಯೋ ಅಂತೂ ಸಖತ್ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದೀನಿ. ಸೊ ಪೆನ್ ತಗೋತಾರೋ ತಗೋತಾರೋ ಅಂತ ನನಗಂತೂ ಗೊತ್ತಿಲ್ಲ. ಒನ್ ಅವರ್ ಟೈಮ್ ಇದೆ. ಇವಾಗ ಎಕ್ಸಾಕ್ಟ್ ಆಗಿ ನಾಲ್ಕು ಐವತ್ತಾಗಿದೆ. ಐದು ಐವತ್ತರೊಳಗೆ ನಾನು ಹತ್ತು ಪೆನ್ಗಳನ್ನ ಮಾರಬೇಕು. ಹತ್ತು ಪೆನ್ ಮಾರಿ ಬಂದಿರೋ ದುಡ್ಡಲ್ಲಿ ನೂರು ರೂಪಾಯಿನಲ್ಲಿ ನಾನು ಮೂರ್ ಜನಕ್ಕೆ ಊಟ ಕೊಡಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. Let's start the video.
A lot of shit to say, so I'ma do this every day. I'll be writing things until I'm fucking buried in my grave.
Guys, ಹತ್ತು ಪೆನ್ ಇನ್ನು ಒಂದು ಸೇಲ್ ಮಾಡಿಲ್ಲ ನಾನು. ಈ ಹತ್ತು ಪೆನ್ ಸೇಲ್ ಮಾಡ್ಬೇಕು. ಸೊ ಹೋಗೋಣ, ಯಾರು ತಗೋತಾರೋ ನನಗಂತೂ ಗೊತ್ತಿಲ್ಲ. ಒನ್ ಅವರ್ ಟೈಮ್ ಇದೆ. Excuse sir, excuse me, Kannada Hindi Hindi pen sale ಕರ್ ರಹಾ ಹೈ ಮೈ. ಓ ये दस रुपए का एक पेन है क्या? No no, thank you. ಬೇಡವಂತೆ ಬಾ ಗುರು, ಪರವಾಗಿಲ್ಲ.
ಇವರು ಪೆನ್ ತಗೊಳ್ಳೋದಕ್ಕೆ ರೆಡಿ ಇದ್ರು, ಆದ್ರೆ ವಿಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇರ್ಲಿಲ್ಲ. ನನ್ನ ಮುಖನ ದಯವಿಟ್ಟು ತೋರಿಸ್ಬೇಡಿ ಅಂತ ಹೇಳಿದ್ರು. ಹಾಗಾಗಿ ಇವ್ರ ಮುಖನ ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ.
I've been cooking up hits, I'ma leave a legacy. You'll be looking small when you're standing right next to me. I'm five ten, bitch, but I'm ten feet mentally.
Cause I don't give a fuck what you say. Yeah, I'ma do shit my way.
भाई कन्नड़ा हिंदी हिंदी और कन्नड़ा बोलो, बात करो बात करो. ए पेन दस रुपए का एक है, ए पेन दस रुपए का एक ए पेन है दस रुपए, सिर्फ दस रुपए है ना? ओके ठीक है ठीक है. ಬೇಡ ಅಂತ ಗುರು. ಬ್ರೋ, ಒಂದ್ ಪೆನ್ ಹತ್ತು ರೂಪಾಯಿ. ಸೊ ಈ ಪೆನ್ ಸೇಲ್ ಮಾಡಿ ನಾನು ಊಟ ಇಲ್ದರೆ ಊಟ ಕೊಡ್ಬೇಕು ಅನ್ಕೊಂಡಿದೀನಿ. ಸೊ ಸೇ ತಗೋಬೋದಾ ಈ ಪೆನ್ ನೀವು? ಹತ್ತು ರೂಪಾಯಿ, ಹತ್ತು ರೂಪಾಯಿ ಓನ್ಲಿ ಒಂದ್ ಪೆನ್ ರುಪೀಸ್. ಬ್ರೋ, ಒಂದ್ ಪೆನ್ ಸೇಲ್ ಆಗ್ತಾ ಇದೆ. ಒನ್ ಅವರ್ ಟೈಮ್ ಇದೆ ನನ್ನ ಹತ್ರ. ಸೊ ಓಕೆ ಸರ್, ಪೇ ಮಾಡಿ ಕ್ಯಾಶ್ ಕೊಡ್ತೀರಾ ಅಥವಾ ಆ ಬೇರೆಯವರಿಗೆ ನಾನು ಈ ಪೆನ್ ಸೆಲ್ ಮಾಡಿ ಹಂಡ್ರೆಡ್ ರೂಪಾಯಿ ಬರುತ್ತೆ.
ಬೇರೆ ಊಟ ಮಾಡಿಸ್ಬೇಕಾ?
ಸೊ ತ್ರೀ ಮೆಂಬರ್ಸ್ಗೆ ನಾನು ಊಟ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ.
ಟೆನ್ PENS ಕೊಡಿ ಹಂಗಾದ್ರೆ.
ಫುಲ್ ತಗೊಂತೀರಾ? ಟೆನ್ ಪೆನ್ ತಗೊಂಡ್ಬಿಡ್ತೀರಾ?
ಬೇರೆ ಊಟ ಮಾಡಿಸ್ಬೇಕಲ್ಲ, ಊಟ ಅಂದ್ರೆ ತಗೊಳ್ಳಿ.
ಹೌದೌದು ಹೌದು. ಸೊ ತಗೋತೀರಾ? ಟೆನ್ ಪೆನ್ ತಗೋತೀರಾ? ಬ್ರೋ, ನಾನು ಟೆನ್ ಮೆಂಬರ್ಸ್ಗೆ ಸೇಲ್ ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಇವರೇ ಹತ್ತು ಪೆನ್ ತಗೊಂತಿದ್ದಾರೆ. Sir thank you sir, thank you thank you so much. ಖುಷಿ ಆಯ್ತು. ಸೊ ಟೈಮು ಬೇಗ ಒನ್ ಅವರ್ ಅಲ್ಲಿ ನಾನು ಕಂಪ್ಲೀಟ್ ಮಾಡ್ಬಿಡಿ ಅಂತ ಅನ್ಸಿದೆ. ಸರ್ ಹತ್ತು ಪೆನ್ ನಿಮ್ಗೆ ಈ ಹಂಡ್ರೆಡ್ ರೂಪಾಯಿ ನಾನು ಬೇರೆ ಊಟ ಕೊಡ್ತೀನಿ.
ಓಕೆ, thank ಯಾವುದೇ ಯೂಟ್ಯೂಬ್ ಚಾನಲ್ ಇದೆ ನಿಮ್ದು?
ಓಕೆನಾ? Thank you sir, thank you so much. ಆ YouTube channel Sharan Rattihalli YouTube channel.
ನಾನು ಹತ್ತು ಪೆನ್ನುಗಳನ್ನ ಬೇರೆ ಬೇರೆಯವರಿಗೆ ಮಾರೋಣ ಅಂತ ಅನ್ಕೊಂಡೆ, ಆದ್ರೆ ಇವರೇ ಹತ್ತು ಪೆನ್ನುಗಳನ್ನ ಪರ್ಚೇಸ್ ಮಾಡಿದ್ರು. ನೀವು ಬೇರೆಯವರಿಗೆ ಊಟ ಕೊಡಿಸ್ಬೇಕಲ್ವಾ, ಹಾಗಾಗಿ ನಾನೇ ಹತ್ತು ಪೆನ್ನುಗಳನ್ನ ತಗೊಂತೀನಿ ಅಂತೇಳಿ ಇವರೇ ತಗೊಂಡ್ರು. ಬಟ್ ವಿಡಿಯೋನ ಪೂರ್ತಿ ನೋಡಿ, ಒಂದು ಟ್ವಿಸ್ಟ್ ಇದೆ ಮುಂದೆ.
I can't contain it, I'm coming out with
Guys, ನಾನು ಇನ್ನ ಐದು ಪೆನ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇವಾಗ ನನ್ನ ಹತ್ರ ಐದು ಪೆನ್ ಇದೆ. ಸೊ ಅವ್ರು ಕೊಟ್ಟರೆ ನೂರು ರೂಪಾಯಿನಲ್ಲಿ ಐದು ಪೆನ್ ತಗೊಂಡಿದ್ದೀನಿ. ಈ ಐದು ಪೆನ್ ನಾನು ಸೇಲ್ ಮಾಡ್ಕೊಂಡು ಅದು ಟೋಟಲ್ ಅಮೌಂಟ್ ಅಲ್ಲಿ ನಾನು ಊಟನ ಕೊಡಿಸ್ತಾ ಇದೀನಿ. ಓ ಬನ್ನಿ, ಆಗಿದ್ರೆ ಈ ಪೆನ್ಗಳನ್ನ ಸೇಲ್ ಮಾಡೋಣ.
mouth, you can save it. I'm the same dude Got us come up from the basement.
One hour ಅಲ್ಲಿ ಹೆಚ್ಚು ಕಡಿಮೆ ಅರ್ಧ ಗಂಟೆ ಇವಾಗ ಕಂಪ್ಲೀಟ್ ಆಗಿದೆ. ಸೊ ಇನ್ನ ಅರ್ಧ ಗಂಟೆ ಇದೆ. ಅರ್ಧ ಗಂಟೆಯಲ್ಲಿ ನೋಡಿ ಒಂದು ವಿಷಯ ಏನಂತ ಹೇಳಿದ್ರೆ, ಅವರು ಹತ್ತು ಪೆನ್ ಒಬ್ಬರೇ ತಗೊಂಡ್ರು. ಹಾಗಾಗಿ ಸ್ವಲ್ಪ ಇನ್ನ ಎಕ್ಸ್ಟ್ರಾ ಐದು ಪೆನ್ ತಗೊಳಕ್ಕೆ ಈ ಒಂದು ಚಾನ್ಸ್ ಸಿಕ್ತು.
Cause I never feel complacent. Let's keep the good vibes, positivity's contagious. I'm never looking back, cause life is passionate.
ಬೆಂಗಳೂರಲ್ಲಿ ಕನ್ನಡ ಭಾಷೆಯವರಿಗಿಂತ ಬೇರೆ ಭಾಷೆಯವರೇ ಜಾಸ್ತಿ ಇದ್ದಾರೆ. ಕೆಲವೊಬ್ರು ರೆಸ್ಪಾನ್ಸ್ ಮಾಡ್ತಾ ಇದ್ರು, ಕೆಲವೊಬ್ರು ಹಾಗೆ ಹೋಗ್ತಾ ಇದ್ರು. ನನ್ನ ಟಾಸ್ಕ್ ನ ನಾನು ಕಂಪ್ಲೀಟ್ ಮಾಡಿದೆ.
And you think you have a dream, then act on it. Get after it, get out your head and fucking capture it. You got one life to master it. Don't give up on your future. We all start losers. We're all
ಇದು ಹತ್ತು ರೂಪಾಯಿ ಒಂದು ಪೆನ್ನು. ಸೊ ಸೇಲ್ ಮಾಡೋದು, ಊಟ ಹೇಳ್ತಾರೆ ಊಟ ಕೊಡ್ಬೇಕು ಅನ್ಕೊಂಡು ಓನ್ಲಿ ಹತ್ತು ರೂಪಾಯಿ ಅಷ್ಟೇ. ಹತ್ತು ರೂಪಾಯಿ ಪೆನ್ನು. ಈ ಬಂದಿರೋ ದುಡ್ಡಲ್ಲಿ ನಾನು ಊಟ ಕೊಡ್ಬೇಕು ಅನ್ಕೊಂಡು ಮೂರ್ ಜನಕ್ಕೆ. ಸೊ ಪೆನ್ ತಗೋಬೋದು ಒಂದು ಹತ್ತು ರೂಪಾಯಿ ಅಷ್ಟೇ. Okay, thank you thank you. ಇನ್ನೊಂದು ಐದು ಪೆನ್ ಅಲ್ಲಿ ಒಂದು ಪೆನ್ ಸೇಲ್ ಆಗ್ತಾ ಇದೆ. ಇನ್ನು ಇನ್ನೊಂದು ಕೊಡ್ಲಾ? ಓಕೆ, ಎರಡು ಪೆನ್ ಸೇಲ್ ಆಗಿ. Thank you sir, thank you thank you so much. Okay okay okay. ಇನ್ನ ಮೂರು ಪೆನ್ ಅಷ್ಟೇ ನನ್ನ ಹತ್ರ ಇದೆ. ಇವಾಗ ಮೂರ್ ಪೆನ್ನ ಸೇಲ್ ಮಾಡಿ ನಾನು ಆ ಒಂದು ಊಟನ ಕೊಡಿಸ್ತಾ ಇದೀನಿ. ಅಂಕಲ್ ಪೆನ್ ಬೇಕಾ? ಹತ್ತು ರೂಪಾಯಿ ಒಂದು ಪೆನ್ನು ತಗೊಳ್ಳಿ ತಗೊಳ್ಳಿ. ಪೆನ್ ಬೇಕಾ? ಯೂಸ್ ಆಗುತ್ತೆ ತಗೊಳ್ಳಿ. ಇದೆ ನಿಮ್ಮ ಹತ್ರ ಪೆನ್ ಇದೆ ಅಂತೆ ಸರ್. ಬಾಯ್. ಹಿಂದಿನ ಕನ್ನಡ ಅಣ್ಣ ಒಂದ್ ಜಿ ಹಲೋ ಅಣ್ಣ, ಕನ್ನಡ ಬರುತ್ತಾ?
ಇಲ್ಲ ಅಣ್ಣ, ಇಲ್ಲ.
ಕನ್ನಡ ಕನ್ನಡ ಬರಲ್ವಾ? ತಗೋತೀರಾ ಕನ್ನಡದವರ ನೀವು? ಕನ್ನಡ ಕನ್ನಡ ಹಿಂದಿ ಹಿಂದಿ ಪೆನ್ ಪೆನ್ ಇದೆ ದಸ್ ರೂಪಾಯಿ ಏಕ್. ಹಾ ಗುರು ಪೆನ್ನು ಬೇಡವಂತೆ. ಹತ್ತು ರೂಪಾಯಿ ಒಂದು, दस रुपए का एक पेन देते हैं।
ಅಣ್ಣ, ನನ್ ಕೈಲಾಗ್ತಾ ಇಲ್ಲ. ಈ ಯೂಟ್ಯೂಬ್ ಸಾವಾಸನೆ ಸಾಕು.
ए पैसा आता है ना इसमें, वो खाने को कि, कि, किसी को हाँ खाना देते हैं दूसरा आदमी को ये पेन में, पेन सेल करने का बाद में दस रुपए का एक ये यूज होता है ना. ಸೊ ಒಂದು ಪೆನ್ ಟ್ರೇಡ್ ಆಗ್ತದೆ ನನಗೆ. ಟೋಟಲ್ ಇಲ್ಲಿ ಮೂರ್ ಪೆನ್ ಇದೆ. ಮೂರ್ ಪೆನ್ ಸೇಲ್ ಮಾಡಿ ನಾನು ಇವಾಗ ಊಟ ತಗೊಂಡು ಹೋಗ್ಬೇಕು. ಗೈಸ್, ಒಂದ್ ಇನ್ನೊಂದು ಪೆನ್ ಸೇಲ್ ಆಯ್ತು. Thank you thank you so much. Okay bye. ಕಿಧರ್ ಸೆ ಆಪ್? ಕಲ್ಕತ್ತಾ. ಓಕೆ ಟೀಕ್ ಟೀಕ್, thank you thank you bye. ಇನ್ನೊಂದು ನಾವು ಪೆನ್ ಸೇಲ್ ಮಾಡ್ಬೇಕು ಗುರು ಇವಾಗ. ಸರ್ ನಮಸ್ತೆ ಸರ್. ಸರ್ ಕನ್ನಡ ಕನ್ನಡದವರು ಸರ್ ಪೆನ್ ಸೇಲ್ ಮಾಡ್ತೀವಿ ಸರ್. ಹತ್ತು ರೂಪಾಯಿ ಒಂದು ಪೆನ್, ಪೆನ್ ಹತ್ತು ರೂಪಾಯಿ ಸರ್. ಈ ಪೆನ್ ಸೇಲ್ ಮಾಡಿ ಬಂದಿರೋ ದುಡ್ಡಿಂದ ಮೂರ್ ಜನಕ್ಕೆ ಊಟ ಕೊಡಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಹತ್ತು ರೂಪಾಯಿ ಒಂದು ಪೆನ್, ಅದು ಯಾರ ತಗೋಬೋದಾ? ಹತ್ತು ರೂಪಾಯಿ ಒಂದು ಪೆನ್. Thank you sir. ಎರಡು ಪೆನ್ ಇತ್ತು, ಎರಡು ಪೆನ್ ಸೇಲ್ ಆಗ್ತಾ ಇದೆ. Thank you thank you sir. ಗುರು ಹತ್ತು ಪೆನ್, ಹದಿನೈದು ಟೋಟಲ್ ಹದಿನೈದು ಪೆನ್ ಸೇಲ್ ಆಗಿದೆ ಇವಾಗ. Thank you sir, thank you thank you so much. Hi sir. Okay okay, thank you thank you thank you. Kannada ಬರುತ್ತಾ? ಕನ್ನಡ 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 ಅಲ್ಲ ಅಲ್ಲ, ಯಾಕೆ ಅವ್ರು ನೋಡಿದ್ರೆ ಹಿಂಗೆ ಮಾತಾಡ್ತಾರೆ. ಈ ದುಡ್ಡಲ್ಲಿ ನಾನು ಬೇರೆಯವ್ರಿಗೆ ಊಟ ಕೊಡಿಸ್ತಾ ಇದ್ದೀನಿ ಸರ್, ಹಾಗಾಗಿ thank you sir, thank you thank you thank you so much. ನಾನು ಮಾಡ್ತೀನಿ ಸರ್, ಬೇರೆ ಕೊಡ್ತೀನಿ. ಗೈಸ್ ಟೋಟಲ್ ಹದಿನೈದು ಪೆನ್ ಇತ್ತು, ಹದಿನೈದು ಪೆನ್ನು ಇವತ್ತು ಸೇಲ್ ಆಗಿದೆ. ಬನ್ನಿ ಇವಾಗ ಫಸ್ಟ್ ಹೋಟ್ಲಿಗೆ ಹೋಗೋಣ, ಊಟ ತಗೊಂಡು ಅವ್ರಿಗೆ ಊಟ ಕೊಡ್ಸೋಣ.
ಗೈಸ್, ರೈಸ್ ನ ಎತ್ಕೊಂಡಿದೀನಿ. ಮೂರ್ ಜನಕ್ಕೆ ನಾನು ಇವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಬನ್ನಿ ತೋರ್ಸೋಣ ಯಾರ್ಯಾರು ಕೊಡ್ತೀನಿ. ಅಲ್ಲಿ ಊಟ ಇಲ್ದೇ ಇರೋರಿಗೆ ಕೊಡ್ಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅಣ್ಣ ಊಟ ಮಾಡ್ತೀರಾ? ಊಟ ಇದೆ ಕೊಡ್ಲಾ? ಇವಾಗ ಇವಾಗ ತಗೊಂಬಂದೆ ಬಿಸಿದು ಊಟ ತಿನ್ನಿ. ಊಟ ಕೊಟ್ರೆ ಬೇಡ ಅಂತೀರಲ್ವಾ? ತಗೊಳ್ಳಿ ಎರಡು. ಇದು ಚಟ್ನಿ, ಇದು ಇದು ರೈಸು, ಸರಿನಾ? ಸ್ಪೂನ್ ಇಲ್ಲೇ ಇದೆ. ಊಟ ಮಾಡಿ, ಏಕೆ ದುಡ್ಡೇ ಬೇಕು ಅಂತ ಏನಿಲ್ವಲ್ಲ ಅಲ್ವಾ? ಅವಾಗ ಅಲ್ಲಿ ಊಟ ಕೊಡಕ್ ಹೋದೆ ಯಾರೋ ದುಡ್ಡೇ ಬೇಕು ಅಂತ ಅಂದ್ರು. ಹಾ ಇಲ್ಲ ಇಲ್ಲ, ಒಟ್ಟು ಒಳ್ಳೆ ಅಲ್ವಾ? ತಗೊಳ್ಳಿ. ಹಾ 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 ಆಯ್ತು, ಇರ್ಲಿ ಪರವಾಗಿಲ್ಲ. ಮನೆಗೆ ಹೋಗಿ ಊಟ ಮಾಡಿ ಆರಾಮಾಗಿ. ಓಕೆ, ಒಳ್ಳೆ ಒಳ್ಳೇದಾಗ್ಲಿ ನಿಮ್ಗೆ, ಆರಾಮಾಗಿರಿ, ಖುಷಿಯಾಗಿ. ಓಕೆನಾ? ಸರಿ. ಇಲ್ಲೊಬ್ರು ಇದಾರೆ ಗೈಸ್, ಇವ್ರಿಗೆ ಕೊಡ್ಬೇಕು. ಅಮ್ಮ ಊಟ ಮಾಡ್ತೀರಾ? ಬಿಸಿ ಅನ್ನ ಇವಾಗ ತಗೊಂಬಂದಿದೀನಿ. ಯಾವ ಊರು ನಿಮ್ದು? ಹಾ, ಲಿಂಗಸ್ಗೂರು. ಓಕೆ, ಊರ್ಗ್ ಹೋಗ್ತಿದ್ದೀರಾ? ನಾಳೆ ಹೋಗ್ತೀಯಾ? ಇಲ್ಲೇ ಇರ್ತೀಯಾ? ಸರಿ, ಊಟ ಮಾಡಿದ್ರೆ ಇಲ್ಲ ಮಧ್ಯಾಹ್ನದಿಂದ ಬೆಳಗಿಂದ ಮಾಡಿದ್ದೀರಾ? ಸೊ ಇವಾಗ ರಾತ್ರಿಗೆ ಊಟ ಮಾಡಿದ್ದು, ಸರಿನಾ? ಬಿಸಿದ್ ಇವಾಗ್ಲೇ ಇಲ್ಲಿ ತಗೊಂಬಂದಿದ್ದೀನಿ, ಊಟ ಮಾಡಿ ಏನೋ? ಸರಿ, ಹುಷಾರಾಗಿರಿ. ಸರಿ, ಓಕೆ. ಗೈಸ್, ಟೋಟಲ್ ನಾನು ಹದಿನೈದು ಪೆನ್ನ ಸೇಲ್ ಮಾಡಿದೀನಿ. ಈ ಹದಿನೈದು ಪೆನ್ ನಲ್ಲಿ ನನಗೆ ನೂರ ಐವತ್ತು ರೂಪಾಯಿ ಕಲೆಕ್ಟ್ ಆಗಿದೆ. ಆ ನೂರ ಐವತ್ತು ರೂಪಾಯಿದಲ್ಲಿ ಮೂರ್ ಜನಕ್ಕೆ ಐವತ್ತು ರೂಪಾಯಿದಂಗೆ ಮೂರು ಊಟ ತಗೊಂಡು ನಾನು ಮೂರ್ ಜನಕ್ಕೆ ಊಟ ಕೊಟ್ಟಿದ್ದೀನಿ. ನನಗಂತೂ ತುಂಬಾನೇ ಖುಷಿ ಆಯ್ತು. ಪೆನ್ ಎಲ್ಲ ಯಾರು ತಗೊಂಡಿದ್ದೀರೋ, ಯಾರು ಬೈ ಮಾಡಿದ್ರು ಅವಾಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಆಗಿದ್ರೆ ಇಷ್ಟ ಆದ್ರೆ ಇವಾಗಲೇ ಲೈಕ್ ಮಾಡಿ, ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.